Suthradaari, ಜಗತ್ತಿಗೆ Suthradaari ವೆಂಕಟೇಶ್ವರ, ಸಿನಿಮಾಗೆ ನಮಗೆ ಸೂತ್ರಧಾರಿಗಳು ನೀವು. ನಿಜನಾ? ಅವರು ಚಪ್ಪಾಳೆ ಹೊಡೀರಿ ಅಂತ ಇದ್ರು, ನೀವು ಯಾಕೆ ಹೊಡಿತಿಲ್ಲ ಅಂತ ನಂಗೆ ಗೊತ್ತಿತ್ತು. ಆ ಕಂಬಿಯಿಂದ ಕೆಳಗೆ ಬಿದ್ದು ಬಿಡ್ತೀವೇನೋ ಅಂತ ಭಯ ಅವ್ರಿಗೆ. ಹೌದಾ? ಹೌದಪ್ಪ, ಮತ್ತೆ ಯಾಕೆ ಹೊಡಿಲಿಲ್ಲ ಚಪ್ಪಾಳೆ? ಬರಲಿ. Suthradaari ಸಿನಿಮಾದ ಬಗ್ಗೆ ಎಲ್ಲ ವಿಚಾರ ನಿಮಗಾಗಲೇ ಗೊತ್ತಾಗಿದೆ. ಚಂದನ್ ಶೆಟ್ಟಿಯವರು ಬರೀ ಮ್ಯೂಸಿಕ್ ಡೈರೆಕ್ಟ್ರು, ಸಿಂಗರ್ ಅಲ್ಲ, ಜೊತೆಲಿ ಪಾತ್ರ ಮಾಡಿರೋದ್ರಿಂದ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ನನಗೆ ಒಂದು ಪ್ರೊಫೈಲಲ್ಲಿ ಹೇಳ್ತಿದ್ದೆ, ಅಲ್ಲೇ ಶಾರ್ಟಲ್ಲೇ ಹೇಳಿದ್ದೀನಿ ನಾನು, ಅಂಬರೀಷ್ ಅಣ್ಣನ ಥರ ಕಾಣ್ತೀರಾ ನೀವು ಅಂತ. ತುಂಬ ಟ್ಯಾಲೆಂಟ್ ಪರ್ಸನ್ನು. ಹಾಂ, ಬಂತು ಬಂತು. ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಪೂರ್ವ ಅವರು ಮತ್ತು ಚಂದನ್ ಅವರ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ವಿಶೇಷವಾಗಿ ನಮ್ಮ ಸಿನಿಮಾಕ್ಕೆ ನಿರ್ಮಾಪಕರಾದಂಥ ನವರಸನ್ ಅವರು, ಅವರ ಟೇಸ್ಟು ತುಂಬ ಚೆನ್ನಾಗಿದೆ. ಆಗಲೇ ಯಾರೋ ಹೇಳಿದ್ರು, ಯಾವುದೇ ಕೆಲಸ ಕೈ ಹಿಡಿದ್ರು ನೀಟಾಗಿ ಕರ್ಕೊಂಡೋಗಿ ತೇಲಿಸ್ತಾರೆ. ಸಿನಿಮಾನ ತಲುಪಿಸೋ ಭಾರ ಅವರದು. ಅದಕ್ಕೋಸ್ಕರ ನಮ್ಮ ನಿರ್ದೇಶಕರು ಕಿರಣ್ ಅವರು ಬೆಳಿಗ್ಗೆಯಿಂದ ಆರು ಫೋನ್ ಮಾಡಿದ್ದಾರೆ. ನಮಸ್ಕಾರ ಅಣ್ಣ, ಹ್ಞೂ ನಿಮ್ಮ ಆಶೀರ್ವಾದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಈಗ ಸಾಂಗ್ ಎಲ್ಲ ಕೇಳಿದ್ರಿ ನೀವು, ಎಲ್ಲ ಹಾಡು ತುಂಬ ಚೆನ್ನಾಗಿ ಬಂದಿದೆ. ಹೌದಾ? ಹೊಡೀರಿ ಚಪ್ಪಾಳೆ ನೋಡೋಣ. ಇದು ಇದು ಜೀವಕಳೆ, ಕರೆಂಟ್ ಇರಬೇಕು. ನೀವೇ ನಮಗೆ ಕರೆಂಟು, ಕರೆಂಟ್ ಇಲ್ಲ ಅಂದ್ರೆ ಬಲ್ಬ್ ಉರಿಯಲ್ಲ. ದಯವಿಟ್ಟು ಇನ್ನು ಬರುವಂಥ ಕಲಾವಿದರು ಯಾರೇ ಬರಲಿ, ಕನ್ನಡನ ಎತ್ತಿ ಮೆರೆಸಬೇಕು ನೀವು. ದಯವಿಟ್ಟು ನೀವಿಲ್ಲ, ನೀವೇ ಸೂತ್ರಧಾರಿಗಳು ನಮಗೆ. ಅದರಿಂದ ನಿಮ್ಮನ್ನು ನಂಬ್ಕೊಂಡಿದ್ದೀವಿ. ನಮ್ಮ ಮೀಡಿಯಾದವ್ರಿಗೂ thanks ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಈ ಸಿನಿಮಾ ಮೇಲೆ ಇರಲಿ. ಒಂಬತ್ತನೇ ತಾರೀಕು ಬಂದು ಎಲ್ಲರೂ ಸಿನಿಮಾ ನೋಡಿ, ಅಲ್ಲೂ ಬಂದು ವಿಸಲ್ ಹೊಡಿಬೇಕಮ್ಮ ನೀನು. ಏ Suthradaari, ಜಗತ್ತಿಗೆ Suthradaari ವೆಂಕಟೇಶ್ವರ, ಸಿನಿಮಾಗೆ ನಮಗೆ ಸೂತ್ರಧಾರಿಗಳು ನೀವು. ನಿಜನಾ? ಅವರು ಚಪ್ಪಾಳೆ ಹೊಡೀರಿ ಅಂತ ಇದ್ರು, ನೀವು ಯಾಕೆ ಹೊಡಿತಿಲ್ಲ ಅಂತ ನಂಗೆ ಗೊತ್ತಿತ್ತು. ಆ ಕಂಬಿಯಿಂದ ಕೆಳಗೆ ಬಿದ್ದು ಬಿಡ್ತೀವೇನೋ ಅಂತ ಭಯ ಅವ್ರಿಗೆ. ಹೌದಾ? ಹೌದಪ್ಪ, ಮತ್ತೆ ಯಾಕೆ ಹೊಡಿಲಿಲ್ಲ ಚಪ್ಪಾಳೆ? ಬರಲಿ. Suthradaari ಸಿನಿಮಾದ ಬಗ್ಗೆ ಎಲ್ಲ ವಿಚಾರ ನಿಮಗಾಗಲೇ ಗೊತ್ತಾಗಿದೆ. ಚಂದನ್ ಶೆಟ್ಟಿಯವರು ಬರೀ ಮ್ಯೂಸಿಕ್ ಡೈರೆಕ್ಟ್ರು, ಸಿಂಗರ್ ಅಲ್ಲ, ಜೊತೆಲಿ ಪಾತ್ರ ಮಾಡಿರೋದ್ರಿಂದ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ನನಗೆ ಒಂದು ಪ್ರೊಫೈಲಲ್ಲಿ ಹೇಳ್ತಿದ್ದೆ, ಅಲ್ಲೇ ಶಾರ್ಟಲ್ಲೇ ಹೇಳಿದ್ದೀನಿ ನಾನು, ಅಂಬರೀಷ್ ಅಣ್ಣನ ಥರ ಕಾಣ್ತೀರಾ ನೀವು ಅಂತ. ತುಂಬ ಟ್ಯಾಲೆಂಟ್ ಪರ್ಸನ್ನು. ಹಾಂ, ಬಂತು ಬಂತು. ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಪೂರ್ವ ಅವರು ಮತ್ತು ಚಂದನ್ ಅವರ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ವಿಶೇಷವಾಗಿ ನಮ್ಮ ಸಿನಿಮಾಕ್ಕೆ ನಿರ್ಮಾಪಕರಾದಂಥ ನವರಸನ್ ಅವರು, ಅವರ ಟೇಸ್ಟು ತುಂಬ ಚೆನ್ನಾಗಿದೆ. ಆಗಲೇ ಯಾರೋ ಹೇಳಿದ್ರು, ಯಾವುದೇ ಕೆಲಸ ಕೈ ಹಿಡಿದ್ರು ನೀಟಾಗಿ ಕರ್ಕೊಂಡೋಗಿ ತೇಲಿಸ್ತಾರೆ. ಸಿನಿಮಾನ ತಲುಪಿಸೋ ಭಾರ ಅವರದು. ಅದಕ್ಕೋಸ್ಕರ ನಮ್ಮ ನಿರ್ದೇಶಕರು ಕಿರಣ್ ಅವರು ಬೆಳಿಗ್ಗೆಯಿಂದ ಆರು ಫೋನ್ ಮಾಡಿದ್ದಾರೆ. ನಮಸ್ಕಾರ ಅಣ್ಣ, ಹ್ಞೂ ನಿಮ್ಮ ಆಶೀರ್ವಾದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಈಗ ಸಾಂಗ್ ಎಲ್ಲ ಕೇಳಿದ್ರಿ ನೀವು, ಎಲ್ಲ ಹಾಡು ತುಂಬ ಚೆನ್ನಾಗಿ ಬಂದಿದೆ, ಹೌದಾ? ಹೊಡೀರಿ ಚಪ್ಪಾಳೆ ನೋಡೋಣ. ಇದು ಇದು ಜೀವಕಳೆ, ಕರೆಂಟ್ ಇರಬೇಕು. ನೀವೇ ನಮಗೆ ಕರೆಂಟು, ಕರೆಂಟ್ ಇಲ್ಲ ಅಂದ್ರೆ ಬಲ್ಬ್ ಉರಿಯಲ್ಲ. ದಯವಿಟ್ಟು ಇನ್ನು ಬರುವಂಥ ಕಲಾವಿದರು ಯಾರೇ ಬರಲಿ, ಕನ್ನಡನ ಎತ್ತಿ ಮೆರೆಸಬೇಕು ನೀವು. ದಯವಿಟ್ಟು ನೀವಿಲ್ಲ, ನೀವೇ ಸೂತ್ರಧಾರಿಗಳು ನಮಗೆ. ಅದರಿಂದ ನಿಮ್ಮನ್ನು ನಂಬ್ಕೊಂಡಿದ್ದೀವಿ. ನಮ್ಮ ಮೀಡಿಯಾದವ್ರಿಗೂ thanks ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಈ ಸಿನಿಮಾ ಮೇಲೆ ಇರಲಿ. ಒಂಬತ್ತನೇ ತಾರೀಕು ಬಂದು ಎಲ್ಲರೂ ಸಿನಿಮಾ ನೋಡಿ. ಅಲ್ಲೂ ಬಂದು ವಿಸಲ್ ಹೊಡಿಬೇಕಮ್ಮ ನೀನು. ಏ Suthradaari, ಜಗತ್ತಿಗೆ Suthradaari ವೆಂಕಟೇಶ್ವರ, ಸಿನಿಮಾಗೆ ನಮಗೆ ಸೂತ್ರಧಾರಿಗಳು ನೀವು. ನಿಜನಾ? ಅವರು ಚಪ್ಪಾಳೆ ಹೊಡೀರಿ ಅಂತ ಇದ್ರು, ನೀವು ಯಾಕೆ ಹೊಡಿತಿಲ್ಲ ಅಂತ ನಂಗೆ ಗೊತ್ತಿತ್ತು. ಆ ಕಂಬಿಯಿಂದ ಕೆಳಗೆ ಬಿದ್ದು ಬಿಡ್ತೀವೇನೋ ಅಂತ ಭಯ ಅವ್ರಿಗೆ. ಹೌದಾ? ಹೌದಪ್ಪ, ಮತ್ತೆ ಯಾಕೆ ಹೊಡಿಲಿಲ್ಲ ಚಪ್ಪಾಳೆ? ಬರಲಿ. Suthradaari ಸಿನಿಮಾದ ಬಗ್ಗೆ ಎಲ್ಲ ವಿಚಾರ ನಿಮಗಾಗಲೇ ಗೊತ್ತಾಗಿದೆ. ಚಂದನ್ ಶೆಟ್ಟಿಯವರು ಬರೀ ಮ್ಯೂಸಿಕ್ ಡೈರೆಕ್ಟ್ರು, ಸಿಂಗರ್ ಅಲ್ಲ, ಜೊತೆಲಿ ಪಾತ್ರ ಮಾಡಿರೋದ್ರಿಂದ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ನನಗೆ ಒಂದು ಪ್ರೊಫೈಲಲ್ಲಿ ಹೇಳ್ತಿದ್ದೆ, ಅಲ್ಲೇ ಶಾರ್ಟಲ್ಲೇ ಹೇಳಿದ್ದೀನಿ ನಾನು, ಅಂಬರೀಷ್ ಅಣ್ಣನ ಥರ ಕಾಣ್ತೀರಾ ನೀವು ಅಂತ. ತುಂಬ ಟ್ಯಾಲೆಂಟ್ ಪರ್ಸನ್ನು. ಹಾಂ, ಬಂತು ಬಂತು. ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಪೂರ್ವ ಅವರು ಮತ್ತು ಚಂದನ್ ಅವರ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ವಿಶೇಷವಾಗಿ ನಮ್ಮ ಸಿನಿಮಾಕ್ಕೆ ನಿರ್ಮಾಪಕರಾದಂತಹ ನವರಸನ್ ಅವರು, ಅವರ ಟೇಸ್ಟು ತುಂಬ ಚೆನ್ನಾಗಿದೆ. ಆಗಲೇ ಯಾರೋ ಹೇಳಿದ್ರು, ಯಾವುದೇ ಕೆಲಸ ಕೈ ಹಿಡಿದ್ರು ನೀಟಾಗಿ ಕರ್ಕೊಂಡೋಗಿ ತೇಲಿಸ್ತಾರೆ. ಸಿನಿಮಾನ ತಲುಪಿಸೋ ಭಾರ ಅವರದು. ಅದಕ್ಕೋಸ್ಕರ ನಮ್ಮ ನಿರ್ದೇಶಕರು ಕಿರಣ್ ಅವರು ಬೆಳಿಗ್ಗೆಯಿಂದ ಆರು ಫೋನ್ ಮಾಡಿದ್ದಾರೆ. ನಮಸ್ಕಾರ ಅಣ್ಣ. ಹ್ಞೂ, ನಿಮ್ಮ ಆಶೀರ್ವಾದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಈಗ ಸಾಂಗ್ ಎಲ್ಲ ಕೇಳಿದ್ರಿ ನೀವು, ಎಲ್ಲ ಹಾಡು ತುಂಬ ಚೆನ್ನಾಗಿ ಬಂದಿದೆ, ಹೌದಾ? ಹೊಡೀರಿ ಚಪ್ಪಾಳೆ ನೋಡೋಣ. ಇದು ಇದು ಜೀವಕಳೆ, ಕರೆಂಟ್ ಇರಬೇಕು. ನೀವೇ ನಮಗೆ ಕರೆಂಟು, ಕರೆಂಟ್ ಇಲ್ಲ ಅಂದ್ರೆ ಬಲ್ಬ್ ಉರಿಯಲ್ಲ. ದಯವಿಟ್ಟು ಇನ್ನು ಬರುವಂಥ ಕಲಾವಿದರು ಯಾರೇ ಬರಲಿ, ಕನ್ನಡನ ಎತ್ತಿ ಮೆರೆಸಬೇಕು ನೀವು. ದಯವಿಟ್ಟು ನೀವಿಲ್ಲ, ನೀವೇ ಸೂತ್ರಧಾರಿಗಳು ನಮಗೆ. ಅದರಿಂದ ನಿಮ್ಮನ್ನು ನಂಬ್ಕೊಂಡಿದ್ದೀವಿ. ನಮ್ಮ ಮೀಡಿಯಾದವ್ರಿಗೂ thanks ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಈ ಸಿನಿಮಾ ಮೇಲೆ ಇರಲಿ. ಒಂಬತ್ತನೇ ತಾರೀಕು ಬಂದು ಎಲ್ಲರೂ ಸಿನಿಮಾ ನೋಡಿ. ಅಲ್ಲೂ ಬಂದು ವಿಸಲ್ ಹೊಡಿಬೇಕಮ್ಮ ನೀನು. ಏ.